ಹಾಯ್ ಫ್ರೆಂಡ್ಸ್, Gomi Adigeli ಇವತ್ತು ಸೂಪರಾಗಿರೋ ಸೂಪರಾಗಿರೋ ತಂಬಿಟ್ಟಿನ ಉಂಡೆ ನೋಡೋಣ. ಇದು ನನ್ನ ಸ್ಟೈಲಲ್ಲಿ ನಾನು ಮಾಡೋದು ತೋರಿಸ್ತಾ ಇದ್ದೀನಿ. ಎಷ್ಟು ದಿನ ಬೇಕಾದ್ರೂ ಇರುತ್ತೆ ಇದು ಮಾಡಿ ಇಟ್ಕೊಂಡ್ಬಿಟ್ರೆ. ಇದಕ್ಕೆ ಬೇಕಾಗಿರೋ ಸಾಮಗ್ರಿ ಬಂದು ಕೂಪನ್ ಅಕ್ಕಿ ತೊಗೊಂಡಿದ್ದೀನಿ ನಾನು ಒಂದು ಕಪ್ಪು. ಒಂದು ಕಪ್ಪು ಅಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ಒಣಗಿಸ್ಬಿಡೋಣ. ಒಂದು ಕಪ್ಪು ಅಕ್ಕಿಗೆ ಇವಾಗ ತೋರಿಸೋದೆಲ್ಲನೂ ಕಾಲು ಕಾಲು ಕಪ್ ಸೇರಿಸ್ಕೊಂಡ್ರೆ ಸಾಕು. ಕಾಲು ಕಪ್ ಕಡಲೆಪಪ್ಪು, ಕೊಬ್ಬರಿನ ಚೆನ್ನಾಗಿ ತುರಿದ್ಬಿಟ್ಟು ಅದು ಒಂದು ಕಾಲು ಕಪ್ಪು, ಕಡಲೆ ಬೀಜ ಒಂದು ಕಾಲು ಕಪ್ಪು, ಕಪ್ಪು ಎಳ್ಳು ಬಂದು ಒಂದು ಎರಡು ಸ್ಪೂನ್ ಆದರೆ ಸಾಕು, ತುಪ್ಪ ಒಂದು ಅರ್ಧ ಚಮಚ, ಏಲಕ್ಕಿ ಪುಡಿ, ಬೆಲ್ಲ ಒಂದು ಅರ್ಧ ಕಪ್ಪು. ಇವಾಗ ಅಕ್ಕಿನ ಚೆನ್ನಾಗಿ ಕೆಂಪಗೆ ಹುರ್ಕೊಂಬಿಡೋಣ. ಚೆನ್ನಾಗಿ ಕೆಂಪಗೆ ಹುರಿದ್ಬಿಟ್ಟು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿಬಿಟ್ಟು ಎತ್ತಿಟ್ಕೊಳ್ಳೋಣ. ಈ ಥರ ಚೆನ್ನಾಗಿ ನೈಸಾಗಿ ಆಗಬೇಕು. ಇವಾಗ ಕಡಲೆ ಬೀಜನ ಕೆಂಪಗೆ ಹುರ್ಕೊಂಡು ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಅದು ಎತ್ತಿಟ್ಕೊಳ್ಳೋಣ. ಅದೇ ಬಾಣಲಿ ಬಿಸಿಗೇನೆ ಕಡಲೆಪಪ್ಪು ಹಾಕಿ ಸುಮ್ಮನೆ ಒಂದು ಎರಡು ಸರಿ ಕೈ ಆಡಿಸ್ಕೊಳ್ಳೋಣ. ಇವಾಗ ಅರ್ಧ ಕಪ್ ಬೆಲ್ಲಕ್ಕೆ ಸ್ವಲ್ಪ ನೀರು ಹಾಕಿ ಕುದಿಸ್ಕೊಂಡು ಸೋಸ್ಕೊಬೇಕು, ಯಾಕಂದರೆ ಮಣ್ಣೇನಾದರೂ ಇರುತ್ತೆ ಅಂತ. ಸೋಸ್ಕೊಂಡು ತಿರ್ಗಾ ಇನ್ನೊಂದು ಸರ್ತಿ ಅದೇ ಬಟ್ಲಿಗೆ ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿಸ್ಬೇಕು. ಕುದಿಸ್ಕೊಳ್ಳೋಣ. ಇದನ್ನು ಮಾಡಿ ಇಟ್ಬಿಟ್ರೆ ಮಕ್ಕಳು ಹೋಗ್ತಾ ಬರ್ತಾ ಎತ್ಕೊಂಡು ತಿನ್ಕೊಂಡೆ ಖಾಲಿಯಾಗೋಗುತ್ತೆ. ಅದು ಇದು ತಿನ್ನೋವಾಗ ಈ ಥರ ಮಾಡಿಟ್ಬಿಟ್ರೆ ಈಸಿಯಾಗಿರುತ್ತೆ. ನೋಡಿ, ಎಲ್ಲನೂ ಸ್ವಲ್ಪ ಸ್ವಲ್ಪ ತಟ್ಟೆಲಿ ಹಾಕಿಟ್ಕೊಂಡು ಏಲಕ್ಕಿ ಪುಡಿ ಸ್ವಲ್ಪ, ಎಳ್ಳು ನಾನು ಆಲ್ರೆಡಿ ನಾನು ಹುರಿದು ಇಟ್ಟಿದ್ದೀನಿ, ಒಂದು ಅರ್ಧ ಚಮಚ ತುಪ್ಪ ಮತ್ತು ಒಂದು ಸ್ವಲ್ಪ ಕಪ್ಪು ಎಳ್ಳು. ಬೇಕು ಅಂದರೆ ನೀವು ಬಿಳಿ ಎಳ್ಳು ಸೇರಿಸ್ಕೊಬೋದು. ಎಲ್ಲ ಸೇರಿಸ್ಕೊಂಡು ಕಲಿಸ್ಕೊಂಡು ಇವಾಗ ಬೆಲ್ಲನ ಪಾಕ ತೆಗಿಬೇಕು ಅನ್ನೋದೇನಿಲ್ಲ. ಒಂದು ಕಂಬಿ ನಿಮಗೆ ತುಂಬ ಗಟ್ಟಿ ಬೇಕು ಉಂಡೆ ಅಂದರೆ ಒಂದು ಕಂಬಿ ಪಾಕ ತಗೊಳ್ಳಿ, ಇಲ್ಲ ಸಾಫ್ಟಾಗಿರಬೇಕು ಅಂದರೆ ಪಾಕ ಏನು ತಗೊಳ್ಳೋದು ಬೇಡ. ಸ್ವಲ್ಪ ಚೆನ್ನಾಗಿ ಕುದಿಸ್ಬಿಟ್ಟು ಅಂಟಂಟಾಗೋವರೆಗೂ ಇಟ್ಟು ಬಿಸಿ ಬಿಸಿ ಹಾಕ್ಕೊಂಡು ಬಿಸಿ ಬಿಸಿ ಉಂಡೆ ಹಿಡಿದ್ರೇ ಆಗೋಯ್ತು. ಮಕ್ಕಳಿಗೆ ಸ್ವಲ್ಪ ಸ್ವಲ್ಪ ಮೆತ್ತಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೂಪರಾಗಿರೋ ಅಕ್ಕಿ ಉಂಡೆ ರೆಡಿಯಾಗೋಯ್ತು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.